ನಮಸ್ಕಾರ ಸ್ನೇಹಿತರೆ, ನಾನು ಡಾಕ್ಟರ್ ಸಂದೀಪ್ ಅಂತ. ನಮ್ಮ ಚಾನಲಲ್ಲಿ ಆರೋಗ್ಯದ ಬಗ್ಗೆ, ರೋಗ ಲಕ್ಷಣಗಳ ಬಗ್ಗೆ, ಮನೆಮದ್ದುಗಳ ಬಗ್ಗೆ ಮತ್ತು ಮಾನವನ ಸರ್ವಾಂಗೀಣ ಬೆಳವಣಿಗೆಗಳ ಬಗ್ಗೆ ನಾವು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ ಸ್ನೇಹಿತರೆ. ಈ ವಿಷಯಗಳಲ್ಲಿ ನಿಮ್ಗೆ ಏನಾದ್ರು ಆಸಕ್ತಿ ಇತ್ತು ಅಂತ ಹೇಳಿದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇವತ್ತಿನ ವಿಷಯ High Blood Pressure. ಈ ಬ್ಲಡ್ ಪ್ರೆಷರ್ನ ಬಗ್ಗೆ ನಾನು ಒಂದೆರಡು ವಿಡಿಯೋಗಳನ್ನ ಮಾಡಿ ಹಾಕಿದ್ದೀನಿ ಸ್ನೇಹಿತರೆ. ನೀವು ನೋಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಅದನ್ನ ನೋಡಿ. ಈ ಬ್ಲಡ್ ಪ್ರೆಷರ್ ಏನಿದೆಯಲ್ಲ, ಇದು ರಕ್ತದ ಒತ್ತಡ ಅಂತ ನಾವು ಕನ್ನಡದಲ್ಲಿ ಹೇಳ್ತೀವಿ ಸ್ನೇಹಿತರೆ. ಇದು ಸಾಮಾನ್ಯವಾಗಿ ಇದು ತೊಂದರೆ ಕೊಡಲ್ಲ, ಇದರ ಲಕ್ಷಣಗಳು ಕಂಡುಬರಲ್ಲ. ಆದರೆ ರಕ್ತದ ಒತ್ತಡ ಏನಾದ್ರು ಬಹಳಷ್ಟು ಜಾಸ್ತಿ ಏನಾದ್ರು ಇತ್ತು ಅಂತ ಹೇಳಿದರೆ ನಮ್ಮ ವಿವಿಧ ಅಂಗಗಳ ಮೇಲೆ ಅದರ ಒಂದು ಪರಿಣಾಮವನ್ನು ಬೀರಿ ನಮಗೆ ರೋಗಗ್ರಸ್ತ ಸ್ಥಿತಿಯನ್ನು ಉಂಟು ಮಾಡುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಈ ರಕ್ತದ ಒತ್ತಡಗಳ ಬಗ್ಗೆ ಬಹಳಷ್ಟು ಜನ ತಲೆ ಕೆಡಿಸ್ಕೊಂಡಿರ್ತಾರೆ. ಅಂತ ಹೇಳಿದ್ರೆ High Blood Pressure ಒಂದ್ಸರಿ ಬಂದ್ಬಿಡ್ತು ಅಂತ ಹೇಳಿದರೆ ಅದನ್ನು ಪೂರ್ತಿಯಾಗಿ ನಾವು ಜೀವನ ಪರ್ಯಂತ ಮೆಡಿಸಿನ್ಸ್ಗಳನ್ನು ತಗೊಳ್ಬೇಕು ಅನ್ನೋ ಒಂದು ತಪ್ಪು ಕಲ್ಪನೆಯಲ್ಲಿ ಅವರು ಜೀವಿಸ್ತಾ ಇರ್ತಾರೆ. ಮತ್ತು ಡಾಕ್ಟರ್ಗಳು ಸಹಿತ ಅದಕ್ಕೆ ಮೆಡಿಸಿನ್ಸ್ ನೀವು ತಗೊಳ್ತಾನೆ ಇರಿ ಅಂತ ಹೇಳ್ಬಿಡ್ತಾರೆ. ಅದಕ್ಕೆ ಈ ರಕ್ತದ ಒತ್ತಡದ ಮುಖ್ಯವಾದ ಕಾರಣಗಳೇನೇನು ಮತ್ತು ರಕ್ತದ ಒತ್ತಡ ಯಾವ ಒಂದು ಜನಾಂಗದಲ್ಲಿ, ಯಾವ ಒಂದು ಗುಂಪಿನ ಒಂದು ಜನರಲ್ಲಿ ಬಹಳಷ್ಟು ಕಂಡುಬರುತ್ತೆ ಮತ್ತು ಇದಕ್ಕೆ ನಮ್ಮ ಹೋಮಿಯೋಪತಿಯಲ್ಲಿ ಯಾವ ತರಹದ ಚಿಕಿತ್ಸೆ ನಾವು ಈ ರಕ್ತದ ಒತ್ತಡದ ಪೇಷಂಟ್ಸ್ಗೆ ಕೊಡ್ತೀವಿ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ರಕ್ತದ ಒತ್ತಡಕ್ಕೆ ಏನೇನು ಕಾರಣಗಳಂತ ನಾವು ತಿಳ್ಕೊಂಡ್ವಿ. ಇನ್ನೂ ಒಂದಿಷ್ಟು ಕಾರಣಗಳಿದೆ. ಈ ರಕ್ತದ ಒತ್ತಡ ಒಂದಿಷ್ಟು ಗುಂಪಿನ ಜನಾಂಗದಲ್ಲಿ ಇದ್ದೇ ಇರುತ್ತೆ ಸ್ನೇಹಿತರೆ. ನಿಮ್ಮ ದೇಹದ ತೂಕ ಬಹಳಷ್ಟು ಜಾಸ್ತಿ ಇದೆ, ಒಬ್ಯಾಸಿಟಿ ಅಂತ ಹೇಳ್ತೀವಿ. ಈ ಒಬ್ಯಾಸಿಟಿ ಇರುವಂತಹ ಜನರಲ್ಲಿ ರಕ್ತದ ಒತ್ತಡ ಬಹಳಷ್ಟು ಜಾಸ್ತಿ ಇರುತ್ತೆ ಸ್ನೇಹಿತರೆ. ಇದಕ್ಕೆ risk factor group of people ಅಂತ ಹೇಳ್ತೀವಿ. ಈ ಒಂದು ಗುಂಪಿನಲ್ಲಿ ಈ ರಕ್ತದ ಒತ್ತಡ ಜಾಸ್ತಿ ಆಗುವಂಥ ಸಾಧ್ಯತೆಗಳು ಇರುತ್ತೆ ಅಂತ ನಾವು ಹೇಳ್ತೀವಿ. ಒಂದು ಬಹಳಷ್ಟು ತೂಕ ಜಾಸ್ತಿ ಇರೋದು. ಇನ್ನೂ ಒಂದು ಬಹಳ ಮುಖ್ಯವಾದ ರಿಸ್ಕ್ ಫ್ಯಾಕ್ಟರ್ ಏನು ಹೇಳ್ತೀವಲ್ಲ, family history of hypertension ಅಂತ ಹೇಳಿದರೆ, ಪರಿವಾರದಲ್ಲಿ ರಕ್ತದ ಒತ್ತಡ ಎಲ್ಲರಿಗೂ ಇದೆ ಅಂತ ಹೇಳಿದರೆ ನಿಮಗೂ ಬರುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸೊ ಹೀಗಾಗಿ ರಕ್ತದ ಒತ್ತಡ ಫ್ಯಾಮಿಲಿಯಲ್ಲಿದ್ದರೂ ಸಹಿತ ರಕ್ತದ ಒತ್ತಡ ಬರುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅದಕ್ಕೆ ರಿಸ್ಕ್ ಫ್ಯಾಕ್ಟರ್ ಅಂತಲೂ ನಾವು ಹೇಳ್ತೀವಿ ಸ್ನೇಹಿತರೆ. ಇನ್ನೂ ಒಂದು ಬಹಳ ಮುಖ್ಯವಾದ ಕಾರಣ ಈ ಈ ಒಂದು ಗುಂಪಿನಲ್ಲಿ, ಈ ಒಂದು ಜನರ ಗುಂಪಿನಲ್ಲಿ ಇರುವುದು ಅಂತ ಹೇಳಿದರೆ ಜ ಅವರು ದಿನನಿತ್ಯದ ಚಟುವಟಿಕೆಗಳನ್ನು ಜಾಸ್ತಿ ಮಾಡದೇ ಇರುವುದು, ಎಕ್ಸಸೈಸ್ ಮಾಡದೇ ಇರುವುದು, ಕೂತಲ್ಲೇ ಕೂಡುವುದು, ಸೆಡೆಂಟರಿ ಹ್ಯಾಬಿಟ್ ಇರುವಂತಹ ಒಂದು ಜನರ ಗುಂಪಿನಲ್ಲಿ ಈ ರಕ್ತದ ಒತ್ತಡ ಬರುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅಂದರೆ ಅವರು ಮೈ ಬಗ್ಗಿಸಿ ಕೆಲಸನೇ ಮಾಡ್ತಾ ಇರಲ್ಲ, ಅವರು ಒಂದಿಷ್ಟು ಬೆವರು ಬರುವಂಥ ಕೆಲಸಗಳನ್ನ ಮಾಡ್ತಾನೆ ಇರಲ್ಲ. ಸೊ ಇಂಥ ಜನಾಂಗದಲ್ಲಿ, ಇಂಥ ಒಂದು ಜನದ ಗುಂಪಿನಲ್ಲಿ ರಕ್ತದ ಒತ್ತಡ ಬರುವುದು ಸರ್ವೇ ಸಾಮಾನ್ಯ. ಇದು ಒಂದು ತರಹದ ರಿಸ್ಕ್ ಫ್ಯಾಕ್ಟರ್ ಅಂತಲೂ ನಾವು ಹೇಳ್ತೀವಿ ಸ್ನೇಹಿತರೆ. ಇನ್ನೂ ಒಂದು ಗುಂಪಿನ ಜನರಲ್ಲಿ ರಕ್ತದ ಒತ್ತಡ ಜಾಸ್ತಿ ಇರುತ್ತೆ, ಅಂದರೆ ರಿಸ್ಕ್ ಫ್ಯಾಕ್ಟರ್ ಜಾಸ್ತಿ ಇರುತ್ತೆ. ಯಾವುದು ಯಾವ ಗುಂಪು ಅಂತ ಹೇಳಿದರೆ, ಉಪ್ಪನ್ನು ಜಾಸ್ತಿಯಾಗಿ ತಿಂತಕ್ಕಂಥ ಒಂದು ಜನರ ಗುಂಪಲ್ಲಿ ರಕ್ತದ ಒತ್ತಡ ಜಾಸ್ತಿ ಇರುತ್ತೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದರೆ, ಈ ಸೋಡಿಯಂ ಕ್ಲೋರೈಡ್ ಏನಿರುತ್ತಲ್ಲ, ಇದು ನೇರವಾಗಿ ಕಾರಣವಾಗುತ್ತೆ ರಕ್ತದ ಒತ್ತಡವನ್ನು ಪೂರ್ತಿಯಾಗಿ ಉಲ್ಬಣಗೊಳಿಸಲು. ಸೊ ಹೀಗಾಗಿ ಉಪ್ಪನ್ನು ಜಾಸ್ತಿ ಯಾರು ತಿಂತಾ ಇರ್ತಾರೆ ಅವ್ರಿಗೆ ರಕ್ತದ ಒತ್ತಡ ಜಾಸ್ತಿ ಆಗಲಿಕ್ಕೂ ಸಾಧ್ಯವಿದೆ, ಕಡಿಮೆ ಆಗಲಿಕ್ಕೂ ಸಾಧ್ಯವಿದೆ ಸ್ನೇಹಿತರೆ. ಅದಕ್ಕೆ ಇದು ಒಂದು ಗುಂಪಿಗೆ ನಾವು ರಿಸ್ಕ್ ಫ್ಯಾಕ್ಟರ್ ಅಂತಲೂ ನಾವು ಹೇಳ್ತೀವಿ ಸ್ನೇಹಿತರೆ. ಧೂಮ್ರಪಾನ ಮತ್ತು ತಂಬಾಕು ಸೇವನೆ ಮತ್ತು ಮದ್ಯಪಾನವನ್ನು ಮಾಡುವಂತಹ ಜನರ ಗುಂಪಿನಲ್ಲಿ ರಕ್ತದ ಒತ್ತಡ ಜಾಸ್ತಿ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಸ್ನೇಹಿತರೆ. ಈ ಒಂದು ಗುಂಪಿಗೆ ರಿಸ್ಕ್ ಫ್ಯಾಕ್ಟರ್ ಗುಂಪು ಅಂತಲೂ ನಾವು ಹೇಳ್ತೀವಿ ಸ್ನೇಹಿತರೆ. ಏಜ್ ಆಗ್ತಾ ಆಗ್ತಾನೂ ರಕ್ತದ ಒತ್ತಡ ಜಾಸ್ತಿ ಆಗುವಂಥ ಸಾಧ್ಯತೆಗಳು ಇದ್ದೇ ಇರುತ್ತೆ. ಯಾಕೆ ಅಂತ ಹೇಳಿದರೆ, ಏಜ್ ಆಗ್ತಾ ಆಗ್ತಾ ಸೆನೈಲಿಟಿ ಬರ್ತಾ ಇರುತ್ತೆ ಅಂತ ಹೇಳಿದರೆ ರಕ್ತದ ರಕ್ತನಾಳಗಳಲ್ಲಿ ರಕ್ತನಾಳಗಳಲ್ಲಿ ಕೊಬ್ಬಿನ ಅಂಶ ಅದರಲ್ಲಿ ಡಿಪಾಸಿಟ್ ಆಗ್ತಾ ಆಗ್ತಾ ರಕ್ತದ ಒತ್ತಡ ಜಾಸ್ತಿ ಆಗುವಂಥ ಸಾಧ್ಯತೆಗಳು ಇದ್ದೇ ಇರುತ್ತೆ ಸ್ನೇಹಿತರೆ. ಇನ್ನೂ ಒಂದು ಸೈಂಟಿಫಿಕ್ ರಿಸರ್ಚಲ್ಲಿ ಕಂಡುಬರ್ತಕ್ಕಂಥದ್ದು ಏನು ಅಂತ ಹೇಳಿದರೆ, ಗೋಧಿ ಬಣ್ಣ ಇರುವಂತಹ ಚರ್ಮದವರಿಗೆ ಮತ್ತು ಆಫ್ರಿಕನ್ ಜನರಿಗೆ ರಕ್ತದ ಒತ್ತಡ ಸರ್ವೇ ಸಾಮಾನ್ಯವಾಗಿ ಜಾಸ್ತಿ ಇರುತ್ತೆ ಅಂತ ಕಂಡುಬಂದಿದೆ ಸ್ನೇಹಿತರೆ. ಸೊ ಇದಿಷ್ಟು ಗುಂಪಿನ ಜನಾಂಗಕ್ಕೆ ರಿಸ್ಕ್ ಫ್ಯಾಕ್ಟರ್ ರಿಸ್ಕ್ ಫ್ಯಾಕ್ಟರ್ ಗುಂಪಿನ ಜನಾಂಗ, ಇವರಲ್ಲಿ ರಕ್ತದ ಒತ್ತಡ ಜಾಸ್ತಿ ಇರುತ್ತೆ ಅಂತ ತಿಳಿದು ಬಂದಿದೆ ಸ್ನೇಹಿತರೆ. ಈಗ ಕಾರಣಗಳನ್ನು ಹೇಳಿದೆ, ರಿಸ್ಕ್ ಫ್ಯಾಕ್ಟರ್ಗಳನ್ನು ಹೇಳಿದೆ. ಈಗ ರಕ್ತದ ಒತ್ತಡ ಜಾಸ್ತಿ ಆಯಿತು ಅಂತ ಹೇಳಿದ್ರೆ ಎಲ್ಲರಿಗೂ ಗೊತ್ತಿದೆ, ಹಾರ್ಟ್ ಅಟ್ಯಾಕ್ ಆಗುವಂಥ ಸಾಧ್ಯತೆಗಳಿರುತ್ತೆ, ಬ್ರೈನ್ ಸ್ಟ್ರೋಕ್ ಆಗುವಂಥ ಸಾಧ್ಯ ಸಾಧ್ಯತೆಗಳಿರುತ್ತೆ ಮತ್ತು ಯಾವುದೇ ಒಂದು ಅಂಗದ ವೈಫಲ್ಯತೆ ಆಗುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಸ್ನೇಹಿತರೆ. ಆದರೆ ಇದರಿಂದ ಭಯಪಡುವಂತಹ ಪ್ರಶ್ನೆ ಇಲ್ಲ ಅಂತ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದರೆ, ನಮ್ಮ ದೇಹದಲ್ಲಿ ಇರ್ತಕ್ಕಂಥ ನರಮಂಡಲಗಳು, ನಮ್ಮ ದೇಹದಲ್ಲಿ ಇರ್ತಕ್ಕಂಥ ವಿವಿಧ ಅಂಗಗಳು ಸರಿಯಾಗಿ ಕೆಲಸ ಮಾಡ್ತಾ ಇತ್ತು ಅಂತ ಹೇಳಿದರೆ ರಕ್ತದ ಒತ್ತಡ ಯಾವಾಗ ಜಾಸ್ತಿ ಆಗಬೇಕು, ಯಾವಾಗ ಕಡಿಮೆ ಆಗಬೇಕು ಅನ್ನುವುದನ್ನು ಒಂದು ಸರಿಯಾದ ಒಂದು ನಿಯಂತ್ರಣ ನಮ್ಮ ಮೆದುಳಿನಲ್ಲಿ ಇದ್ದೇ ಇರುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಈ ಒಂದು ದಿನಚರಿಯನ್ನು ಸರಿಯಾಗಿ ನಡೆಸುವವರು, ಸರಿಯಾಗಿ ಎಕ್ಸಸೈಸ್ ಮಾಡುವಂತಹವರು ಮತ್ತು ಅವರು ಸರಿಯಾದ ಒಂದು ಆಹಾರ ಪದ್ಧತಿಯನ್ನು ತಾವು ಪಾಲಿಸ್ತಾ ಇದ್ದಾರೆ ಅಂತ ಹೇಳಿದರೆ ರಕ್ತದ ಒತ್ತಡ ಬರಲಿಕ್ಕೆ ಬಹಳಷ್ಟು ಸಾಧ್ಯತೆಗಳು ಕಡಿಮೆ ಇರುತ್ತೆ ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ರಕ್ತದ ಒತ್ತಡ ಏನಾದ್ರು ಜಾಸ್ತಿ ಇತ್ತು ಅಂತ ಹೇಳಿದರೆ ಇಂಗ್ಲೀಷ್ ಮೆಡಿಸಿನ್ಸ್ನವರು ದಿನಂಪ್ರತಿ ವರ್ಷಗಟ್ಟಲೆ, ತಿಂಗಳುಗಟ್ಟಲೆ ಮತ್ತು ನೀವು ಸಾಯುವವರೆಗೆ ಈ ಮೆಡಿಸಿನ್ಸ್ಗಳನ್ನು ತಗೊಳ್ಳಿ ಅಂತ ಹೇಳ್ತಾರೆ ಸ್ನೇಹಿತರೆ. ಸೊ ಆದರೆ ನಮ್ಮ ಹೋಮಿಯೋಪತಿಯಲ್ಲಿ ಈ ರಕ್ತದ ಒತ್ತಡದ ಮೂಲ ಕಾರಣವನ್ನು ಹುಡುಕಿ ಆ ರಕ್ತದ ಒತ್ತಡದ ಕಾರಣಗಳಿಗೆ ಸರಿಯಾದ ಚಿಕಿತ್ಸೆಯನ್ನು ಏನಾದ್ರು ಕೊಟ್ಟಿದ್ದೇ ಆಯಿತು ಅಂತ ಹೇಳಿದರೆ ರಕ್ತದ ಒತ್ತಡ ಪೂರ್ತಿಯಾಗಿ ಕಡಿಮೆಯಾಗಿ ನಾರ್ಮಲ್ಗೆ ಬಂದು ಪೂರ್ತಿಯಾದ ಜೀವನ ಪರ್ಯಂತ ಮೆಡಿಸಿನ್ಸ್ ತಗೊಳ್ಳೋಂಥ ಪರಿಸ್ಥಿತಿಗಳು ನಮ್ಮ ಹೋಮಿಯೋಪತಿ ಟ್ರೀಟ್ಮೆಂಟಲ್ಲಿ ಇಲ್ಲ ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಆರರಿಂದ ಎಂಟು ತಿಂಗಳು ಅಥವಾ ಒಂದು ವರ್ಷದ ಒಂದು ಮೆಡಿಕೇಷನ್, ಒಂದು ವರ್ಷದ ಔಷಧಿಗಳನ್ನು ರಕ್ತದ ಒತ್ತಡದ ರೋಗಿಗಳು ನಮ್ಮಲ್ಲಿ ಸರಿಯಾಗಿ ಫಾಲೋ ಅಪ್ ಮಾಡಿ ತೊಗೊಂಡ್ರು ಅಂತ ಹೇಳಿದರೆ ರಕ್ತದ ಒತ್ತಡದ ಕಾರಣಗಳನ್ನ ಹುಡುಕಿ ಆ ಕಾರಣಗಳನ್ನ ಪೂರ್ತಿಯಾಗಿ ನಿರ್ಮೂಲನೆಗೊಳಿಸಿ ಅದಕ್ಕೆ ಕ ರಕ್ತದ ಒತ್ತಡವನ್ನು ಸಮಸ್ಥಿತಿಯಲ್ಲಿ ಇಡುವಂತಹ ಒಂದು ಔಷಧಿಗಳು ನಮ್ಮ ಹೋಮಿಯೋಪತಿಯಲ್ಲಿ ಇದೆ ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಈ ರಕ್ತದ ಒತ್ತಡದ ಒಂದು ಲೆವೆಲ್ ಅಂತ ಹೇಳಿದರೆ ರೋಗದ ಸ್ತರಗಳನ್ನು ನಾವೇನು ಮಾಡ್ತೀವಿ, ಇದು ನಾಲ್ಕನೇ ಒಂದು ಸ್ತರದಲ್ಲಿ ರಕ್ತದ ಒತ್ತಡದ ಒಂದು ರೋಗಗ್ರಸ್ತ ಸ್ಥಿತಿ ಬರುತ್ತೆ ಸ್ನೇಹಿತರೆ. ಬ್ಲಡ್ ವೆಸಲ್ಸ್ ಡಿಸೀಸಸ್ ಅಂತಲೂ ನಾವು ಹೇಳ್ತೀವಿ. ಇದು ನಾಲ್ಕನೇ ಒಂದು ಪದರಿನಲ್ಲಿ ಬರುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ರಕ್ತದ ಒತ್ತಡಕ್ಕೆ ನಮ್ಮ ಹೋಮಿಯೋಪತಿಯಲ್ಲಿ ಒಳ್ಳೆಯ ಔಷಧಿಗಳಿದೆ. ಅದಕ್ಕೆ ಸರಿಯಾದ ಔಷಧಿಗಳನ್ನು ಹುಡುಕಿ ರೋಗಿಗಾದಂತಹ ಒಂದು ಇಂಡಿವಿಜುವಲಿಸ್ಟಿಕ್ ಮೆಡಿಸಿನ್ ಅಂತ ಹೇಳಿದರೆ ರೋಗಿಗೆ ಯಾವ ಒಂದು ಕಾರಣಗಳಿಂದ ಈ ರಕ್ತದ ಒತ್ತಡ ಜಾಸ್ತಿ ಆಗ್ತಾ ಇದೆ ಅನ್ನುವುದನ್ನು ಪತ್ತೆ ಹಚ್ಚಿ ಅವರಿಗೆ ಬೇಕಾದಂಥ ಒಂದು ಔಷಧಿಯನ್ನು ಸರಿಯಾಗಿ ಕೊಟ್ಟಿದ್ದೇ ಆಯಿತು ಅಂತ ಹೇಳಿದರೆ ರಕ್ತದ ಒತ್ತಡ ಸಮಸ್ಥಿತಿಗೆ ಬಂದು ಪೂರ್ತಿಯಾಗಿ ಗುಣವಾಗುವಂಥ ಸಾಧ್ಯತೆ ನಮ್ಮ ಹೋಮಿಯೋಪತಿಯಲ್ಲಿ ಇದೆ ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ.
ರೋಗಿಗೆ.
ಇದಿಷ್ಟು ಮಾಹಿತಿ ರಕ್ತದ ಒತ್ತಡದ ಬಗ್ಗೆ. ಈ ಒಂದು ವಿಡಿಯೋ ನಿಮ್ಗೆ ಏನಾದ್ರು ಲೈಕ್ ಆಯಿತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನ ಮುಗಿಸ್ತೀನಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.